ಮುನವಳ್ಳಿಯ ಶ್ರೀ ರೇಣಮ್ಮ ತಾಯಿ ಶಾಲೆಯ ಕ್ರೀಡಾಕೂಟದ ಸಭೆಯನ್ನು ಶ್ರೀ ಮುನವಳ್ಳಿ ಪಂಚಲಿಗೇಶ್ವರ್ ದೇವಸ್ಥಾನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಸಭೆಯಲ್ಲಿ ಎಸ್ಪಿಜೆಜಿ ಹೈಸ್ಕೂಲ್ ಶಾಲೆಯ ಮುಖ್ಯ ಪ್ರಾಧ್ಯಾಪಕರು ಮೋಹನ್ ಕಮ್ಮನವರ, ಗಜಾನನ ಶಾಲೆಯ ರಾಠೋಡ್ ಸರ್ ರೆಣ್ಣಮ್ಮ ತಾಯಿ ಶಾಲೆಯ ಪ್ರಾಧ್ಯಾಪಕರು ಎಂಎ ಕಮತಗಿ, ಭವಾನಿ ಸಿದ್ದು ಹಂಜಿ ಸಣ್ಣಕನ್ನವರ ಮುಲ್ಲಾ ಗದಗಿನ ಲಕ್ಕನವರ ಯೋಗ ಶಿಕ್ಷಕರು ಪಾಟೀಲ್ ಸರ್ ತಂಗೋಜಿ ಶಾನಭೋಗ್ ಚುಳಕಿಮಠ ಮತ್ತು ಮುರನಾಳ ಚುಳಕಿಮಠ ಶಿಕ್ಷಕಿರು ಯಲಿಗಾರ. ಪಾಟೀಲ ಮುತ್ತುರ ಎಲ್ಲಾ ಗುರುಗಳು ಗುರುಮಾತೆಯರೂ ಕೂಡ ಸಭೆಯಲ್ಲಿ ಭಾಗಿಯಾದ್ದರು. ವರದಿಗಾರರು ಡಾಕ್ಟರ್ ಭಾಗ್ಯ ಹುರಳಿ ಮುನವಳ್ಳಿ.
ಕರೆಕ್ಟ್ ಟೈಮನ್ನ ಚಲೋ ಆಗುತ್ತೆ. ಅವ್ರು ಹೇಳ್ಬಿಟ್ರಿ ಸರ್ ಗೆಸ್ಟ್ಗಳಿಗೆ, ಇದು ಮತ್ತೆ ಇಲ್ಲ ಅಂತಂದ್ರೆ
ಸರ್, ಇಲ್ಲಿ ಲೋಕಲ್ ಅಜ್ಜಾರು ಇಲ್ಲಿ ಲೋಕಲ್ ಬಂದ್ರೆ ಬರೇ ಚಾಲು ಮಾಡಿದ್ರೆ ಅವ್ರು ಬಂದ್ರು ಅಂದ್ರೆ ಅವ್ರಿಗೇನು ಏನು ತಿಳ್ಕೊಳ್ಳ ಅವ್ರೇನ ಇದೇನು ದೊಡ್ಡ ರಾಜಕೀಯ ಫಂಕ್ಷನ್ ಅಲ್ಲ, ಏನಲ್ಲ.
ಹಿಂದೆ ಅವು ಸೌಂಡ್ ಸಿಸ್ಟಮ್ ಗಾಡ್ಯಾಗ ಬರೋದು ಇಲ್ಲಕತ್ತೆ. ಆಮೇಲೆ ಹಂಗಾರೆ ಯಾರೋ ಬರ್ರಿ, ಒಬ್ಬರು ಹಂಗೆ ಬೈಕ್ ಮೇಲೆ ಸೈಡ್ ಒಳಗೆ ಸಜ್ಜ ಬಂದ್ಬಿಡ್ತು. ಅದ್ರಾಗ ನಾ ಮುಂದಕ್ಕೆ ಹೋಗ್ಬೇಕಂದ್ರೆ
ಸರ್ ಬರತ್ತ.
ಅಲ್ಲ, ನೀವು ಹೆಂಗೆ ಮುರುಗ್ ಕೊಡ್ತೀರಿ ಅವ್ರಿಗೆ? ಹಾಂ, ಮೂರು ತಿಂಗಳದ ಮಟ್ಟ ಹಾಕತ್ತದ.
ನಾಳೆ ಮಾಡುವಂತ ನೋಡ್ರಿ ಕಾರ್ಯಕ್ರಮ.
ಇರ್ಲಿ ಸರ್, ಇದು ಒಂದು ಮಾಡೋಣ್ರಿ.
ಭಾಳ ಹವಾ ಆಗತ್ತೆ ಮತ್ತೆ ನಮ್ಗೆ ಹಿಂಗಾದ್ರೆ.
ಆ ಬೇಸ್ ಮೇಲೆ ಚಲೋ ಆಗುತ್ತೆ.
ಎಲ್ಲಿ ಬಂದ್ರಿ?
ಸರ್, ಈಗ ನಿರೂಪಣೆ ಆತ್ರಿ, ಪ್ರಾರ್ಥನೆ ಗೀತೆ, ಸ್ವಾಗತ, ಮಾಲಾರ್ಪಣೆ, ಉದ್ಘಾಟನೆ, ಪ್ರಮಾಣವಚನ, ಯೋಗ ಡೆಮೋ.
ಯೋಗ ಡೆಮೋ. ಮುಖ್ಯ ಅತಿಥಿಗಳಿಂದ ಇದಕ್ಕೆ ನಾವು ಯಾರು ಪ್ರಾಸ್ತಾವಿಕ?
ಪ್ರಾಸ್ತಾವಿಕ ಡೆಮೋ.
ನೀವು ಅಥವಾ ಕೊಪ್ಪ ಸರ್?
ಇಲ್ಲೇ ಇರೋದ್ರಿಂದ ಪಿ ಯು ಸರ್ಗೆ ಮಾನಸಿಕ ಮಾತಾಡಕ್ಕೆ ಕೊಡೋದು.
ಕಾರ್ಯಕ್ರಮ.
ಕಾರ್ಯಕ್ರಮ ಗೌರವ ಬರ್ತದೆ. ಈಗ ಇಲ್ಲಿ ಏನಾಯ್ತು, ನಮ್ಮ ಹತ್ತು ಹನ್ನೊಂದಕ್ಕೆ ಒಂದು ಇಪ್ಪತ್ತು ಇಪ್ಪತ್ತೈದು ಅಷ್ಟು ಬರ್ತಾರೆ. ಇದು ದೊಡ್ಡ ಒಂದು ಕ್ಲಾಸ್ ರೂಮ್ ಆಗಿರುತ್ತೆ, ದೊಡ್ಡ ಹೊರಾಂಗಣ ಇರೋದ್ರಿಂದ ಇಲ್ಲಿ ಎರಡು ನೂರು ಮಂದಿ ಇದ್ರೆ ಅವ್ರಿಗೂ ಗೌರವ, ನಮಗೂ ಗೌರವ. ಫಂಕ್ಷನ್ ಅಂತ ಕರ್ಕೊಂಡು ಹೋಗ್ತಾರೆ.
ಟೆಂತ್ ಒಂದಲ್ಲೇ ಬಿಡ್ರಿ ಸರ್, ಏಯ್ತ್ ನೈನ್ತ್ ತೊಂಬತ್ತು ನೈನ್ತ್.
ಎರಡು ತಾಸು ಕರ್ಕೊಂಡ್ಬಂದ್ಬಿಡ್ತಾರೆ.
ಏಯ್ತ್ ಒಂದು ಹುಡುಗರು ಕರ್ಕೊಂಡ್ಬರ್ತೀವಿ ಸರ್. ನಿಮ್ದು ಏಯ್ತ್ ನೈನ್ತ್ ಏಯ್ತ್ ನೈನ್ತ್ ಮತ್ತೆ ಯಾವ್ದು ಪ್ರಾರ್ಥನಾ ಸ್ಕೂಲ್.
ಸ್ಕೂಲ್ ಇಲ್ರಿ, ನಮ್ಮ ಗ್ರೂಪ್ ಅದಾವ, ಮೆಸೇಜ್ ಹಾಕಿ ಎಷ್ಟು ಬರ್ತಾವ ಅಷ್ಟು.
ಈ ಪ್ರಾರ್ಥನಾ ಸ್ಕೂಲ್ ರನ್ ಐತ್ರಿ ಸರ್ ಈಗ.
ರನ್ ಐತ್ರಿ.
ಪ್ರಾರ್ಥನಾ ಸ್ಕೂಲಿಗೆ ಅಷ್ಟು ಹೇಳ್ತೇನೆ. ಅವ್ರೊಂದು ನೂರು ಮಂದಿ, ಎರಡು ನೂರು ಮಂದಿನ ಕರ್ಕೊಂಡು, ನೂರು ಮಂದಿ ಮೇಲೆ ಕರ್ಕೊಂಡ್ ಬರ್ತಾರೆ.
ಬರ್ತಾರೆ. ಈಗ ಹತ್ತು ಗಂಟೆಗೆ ಹೇಳ್ತೀವಿ ಅಂದ್ರೆ ಹತ್ತುವರೆ ಬರಲಿ.
ಅದನ್ನ ಮಾತಾಡ್ಕೊಡ್ರಿ ಕರೆಕ್ಟಾಗಿ. ಏನ್ ಬಿಡ ಮಾಡತ್ತಾರ ಬಿಡ ಅಂತ ಹಿಂಗೆ ನೆಗ್ಲೆಕ್ಟ್ ಮಾಡೋದು.
ಈಗ ನಾವು ಚೆಸ್ಸಲ್ಲಿ ಮಧ್ಯ ಮಧ್ಯಾಹ್ನ ಸಲ ಮಾಡೋಣ.
ಹ್ಞೂ ಕರಡಿ ಬರಲಿಲ್ಲ. ಈಗ ಚೆಸ್ಸಿಂದ
ಅಲ್ಲಿ ಬರ್ತಾನೆ.
ಅವ್ರ ಇವ್ರು ಸರ್ ಇರ್ತಾರ ಬಿಡ್ರಿ.
ಸರ್ ಸರು ಸಿದ್ಧಾಂತ ನೀವು ಚೆಸ್ ಇಲ್ರಿ. ಧನು ಸರ್ ನೀವು ಯೋಗ ಕುಕ್ಕರ್ ಚೆಸ್ಸು.
ಚೆಸ್ ಸರ್.
ಮುಲ್ಲಾ ಸರ್ ನೀವು ನಾಲ್ಕು ಮಂದಿ, ನೀವು ನಾಲ್ಕು, ಇನ್ನೊಂದು ಅಣ್ಣಿಗೇರಿ ಮಹೇಶ್ ಕರಡಿ ನಮ್ಮ ಕಮ್ತೆ ಒಂದು ನಾಲ್ಕರಿಂದ ಎಂಟು ಮಂದಿ. ನೀವು ವರದಿಗಾರರು, ನೀವು ಮೈಕ್ ತೊಗೊಂಡು ಇಲ್ಲೇ ಕುಂಡ್ರಿ ಏನ್ರಿ.
ಒಂದು ಸೆಕ್ಷನ್.
ನೀವು ರಿಪೋರ್ಟರ್ಸ್, ನೀವು ಸಹಾಯಕರು.
ರಿಪೋರ್ಟ್ ಏನು ಎಲ್ಲೆಲ್ಲಿ ಏನೇನು
ನಮ್ಮ ನೀವು ಎಲ್ಲಿ ಏನು ನಡತ್ತೆ, ಎಲ್ಲಿ ಎಲ್ಲಿ ಸ್ಟ್ರಕ್ ಆಗಂದಾಗ ನೀವು ನಾವು ಬಂದು ಏನೋ ಹೇಳಿರ್ತೀವಿ ಲಕ್ಕಣ್ಣ ಸರ್ ಹಿಂಗ್ರಿ ಅದನ್ನ ಅಲ್ಲಿ
ಆದಷ್ಟು ಬೇಗ ಲಘು ಮುಗಿಸೋದ್ರಾಗ ಪ್ರಯತ್ನ ಮಾಡಿ. ಯಾಕಪ್ಪ ಅಂತಂದ್ರೆ ದೂರಿಂದ ಬಂದಿರ್ತಾವ ಹುಡುಗರು, ಹೋಗಾಕ ಲಘು ನಾಲ್ಕು ವಿಷಯಕ್ಕೆ ಅದು ಕ್ಲೋಸ್ ಆಗಿ ಹೋಗಿರ್ಬೇಕು ಅವ್ರು.
ಅವ್ರಿಗೆ ಹೋಗಾಕನು ಅನುವಾಗತ್ತೆ.
ನಾಲ್ಕು ತಗಲ್ ಮ್ಯಾಗ ಕೊಡ್ತೀವ್ರಿ. ಈಗ ಇನ್ನೊಂದು ತಂದ್ರೆ ಲೇಟ್ ಅಲ್ಲಿ ಮ್ಯಾಲೆ ಕೆಳಗಾತೆ.
ಅಲ್ಲಿ
ಇಲ್ಲಿ ಮತ್ತೆ
ಯೋಗ ರಿಸಲ್ಟ್ ಲೇಟ್ ಆಕೈತಿ.
ಯಾಕಂದ್ರಿ
ಇಲ್ಲ, ಇನ್ನೇನು ಶಾಸಕರ ಸಂಬಂಧ ಕಾಯ್ಬೇಕಂತಿಲ್ಲ,
ಇನ್ನು ಇನ್ ಹಾಂ ಮತ್ತು
ನಮ್ಮ ಕೈಯಾಗ ಆತ್ರಿ.
ಕ್ಲೋಸ್ ಆತೆ.
ಕಾರ್ಡ್ನ್ಯಾಗ ಹಾಕೋದಿತ್ತು, ಕಾರ್ಡ್ ಮುಗ್ಸೋದಾಗಿತ್ತು, ಬರ್ತಿರ್ಲಿಲ್ಲ ಕೇಳೋದು ಆತೆ.
ಹಾಂ
ನಿಶ್ಚಿಂತ ಆತ್ರೆ. ಇನ್ನು ನಾವು ನಮ್ಮವ್ರು ಲೋಕಲ್ನವ್ರ
ಸರ್, ಈ ಹೇಳೋದಲ್ಲ, ಒಂದ್ಸಲ ಫೋನ್ ಐತಿ, ಫೋನ್ ಹಚ್ಚಿ ಸಾಯಂಕಾಲ.
ಅಮಿತಗ ಕೇಳ್ಕ್ಯಾರ ಮೈ ಸೌಕಾರ್ಗೆ ಜಲ್ದಿ ಬರಕ್ಕೆ ಹೇಳಿ. ಸಿ ಬಿ ಬಾಳೆನ ಚಂದ್ರ ಪೂಜಾರಿ ನಾ ಕಳಿಸ್ತೀನಿ.
ಸರ್, ಅಧ್ಯಕ್ಷ. ಹಾಂ, ಹೇಳಿ ಸರ್. ಕಾರ್ಯಕ್ರಮ ಇವಾಗ.
ಮುಖ್ಯ ಅತಿಥಿ ಸರ್ ನೀವು ಇವ್ರನ್ನ ಇದ್ದವ್ರನ್ನ ಅವ್ರ ಮುಖ್ಯ ಅತಿಥಿ, ಇವರ ಅಧ್ಯಕ್ಷರನ್ನ ಚಾಲು ಮಾಡ್ಬಿಡೋಣ.
ಯಾರು ನಮ್ಮ ಮನೆಗೆ ಹೋಗೋದು ಬಿಡ.
ಸರ್ ನಮಸ್ಕಾರ ರೀ. ಸರ್, ಎಲ್ಲಿ ಆಫೀಸ್ ಕಡೆ ಇದ್ರು? ಏನಿಲ್ಲ ಸರ್, ಮೊನ್ನೆ ಮೇಡಮ್ ಅವ್ರು ಬಂದಾಗ ಇಲ್ಲಿ ಅವ್ರ ಕೈಯಾಗ ನಿಮ್ಮ ಕಾರ್ಡ ಒಪ್ಪಿಸಿವ್ರಿ.